ಶ್ರೀನಾಥ ನಾನು ಶೇಷ ಆನಂದರಾವ್ ಸರ್ಕಲ್ ಹತ್ರ ಹೋಗ್ತಾ ಸ್ಕೂಟ್ರು, ಹಳೆಯ ಸ್ಕೂಟ್ರಿ, ಒಂದು ಫ್ಯಾಕ್ಟ್ರಿಗೆ ಅವ್ನ ಫ್ಯಾಕ್ಟ್ರಿಗೆ ಒಂದು ಸೈನ್ ಹಾಕ್ಬಿಟ್ಟು ನಾನೊಂದು ಅವಸ್ಥೆ ಪಟ್ಟು ಆ ಸೈನ್ ಹಾಕ್ಕೊಂಡೊಂದು ಅಡಾ ಸ್ಕೂಟ್ರಲ್ಲಿ ಹೋಗ್ತಾ ಇದ್ವಿ. ನಮಗಿಂತ ಅಡಾ ಸ್ಕೂಟ್ರ್ ಒಂದು ಪಕ್ಕದಲ್ಲಿ ನಿಂತ್ಕೊಂಡು ನಿಂತ್ಕೊಳ್ತು. ನಾನು ಅಲ್ಲಿ ಪೊಲೀಸ್ನವ್ರು ಹಿಂಗಂದರು, ಹಿಂಗೆ ಹಿಂಗೆ ನೋಡ್ತಾಯಿದ್ರು. ನೋಡ್ತಾ ಯಾರು ಅಂತ ಗಲಾಟೆ ಆಗ್ತಾಯಿತ್ತು. ನೋಡಿದ್ರೆ ಸೀತಾ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಒಂದು ಸ್ಕೂಟ್ರ್ ಮೇಲೆ ಬಂದಿದ್ದರು. ಆ ವೇಳೆಗೆ ಅವರು ಮಂತ್ರಿ ಆಗಿದ್ದರು. ಮಂತ್ರಿಯ ಅವಧಿ ಮುಗಿದೋಗಿತ್ತು. ಈ ಕಾಲದಲ್ಲಿ ಒಂದು ಸಾರ್ತಿ ವಿಲೇಜ್ ಪಂಚಾಯತ್ ಚೇರ್ಮನ್ ಆದರೆ ಅಥವಾ ಬೆಂಗಳೂರು ಕಾರ್ಪೊರೇಷನ್ ಇದಾದರೆ ಆ ವೇಳೆಗೆ ಎರಡು ಕಾರು, ಮೂರು ಕಾರು, ನಾಲ್ಕು car, imported car, Volvo car ಎಲ್ಲ ಬಂದಿರುತ್ತೆ. ಆದರೆ ಸಿದ್ದರಾಮಯ್ಯನವರು ಒಂದು ಹಳೇ ಸ್ಕೂಟ್ರಿ, ಅದು ಎಷ್ಟು ಶಬ್ದ ಮಾಡ್ತಾಯಿತ್ತು ಅಂತ ಅದರಿಂದ ಅದನ್ನು ನೋಡಿದ್ದು ನಾವು. ಅಂಥ ಸ್ಕೂಟ್ರ್ನಲ್ಲಿ ಬಹಳ ದಿವಸ ಓಡಾಡ್ತಾಯಿದ್ರು. ಮಂತ್ರಿ ಆದಮೇಲೆ ಕೂಡ ಅದರಲ್ಲಿ ಓಡಾಡೋಕ್ಕೆ ಶುರು ಮಾಡಿದ್ರು. ಮತ್ತೆ ಅವ್ರನ್ನ ಮಂತ್ರಿ ಮಾಡ್ತಾರೆ ರಾಮಕೃಷ್ಣ ಹೆಗಡೆಯವರು. ಆ ಥರದ ಸರಳವಾದ ಮನುಷ್ಯ ಸಿದ್ದರಾಮಯ್ಯನವರು. ನನ್ನ ಮಗಳಿಲ್ಲೇ ಇದ್ದಾಳೆ, ಅಶ್ವಿನಿ. ಅಶ್ವಿನಿ ಮದುವೆ ಕರೆಯ ಕರೆಯೋಕ್ಕೆ ಹೋಗಿದ್ದೆ. ಸರ್, ಅದು ಸ್ವಲ್ಪ ಹೊತ್ತು ಬಂದೋಗ್ಬೇಕು. ಅದ್ಯಾಕೆ ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತೇ ಇರ್ತೀನಿ ಅಂದರು. ಅವ್ರಿಗಾಗ ಯಾವುದೋ ಕ್ರಿಕೆಟ್ ಆಡೋಕೆ ಕಾಲು ಮುರಿದೋಗಿತ್ತು, ಕಾಲು ಫ್ರ್ಯಾಕ್ಚರ್ ಆಗಿತ್ತು. ದೇವರಾಜರ ಇದು ದೇವೇಗೌಡರ ಜೊತೆ ಸಂಬಂಧ ದೂರ ಆಗಿತ್ತು. ಅಲ್ಲಿ ಬಂದರು. ಬಂದಾಗ ಅಲ್ಲಿ ಮುಂದೆ ಕೂತೇ ಇದ್ರು. ಮುಂದಿನ ಸೀಟಲ್ಲಿ ಅವರು ಬಂದು ಕೂತ್ಕೊಂಡ್ರು. ಕೂತ್ಕೊಂಡು, ಸರ್ ಹೊರಡ್ತೀರಾ, ತಾಂಬೂಲ ಕೊಡ್ಲಾ, ಇದು ತೊಗೊಳ್ತೀರಾ, ಇರ್ರಿ, ಯಾರ್ಯಾರು ಬರ್ತಾರೋ ಏನು ಮಾಡ್ತಾರೋ, ನಿಮ್ಮಲ್ಲಿ ಏನು ಇದಿದೆಯೋ, ಜನಗಳು ಹೇಗೆ ಬಿಹೇವ್ ಮಾಡ್ತಾರೋ ಎಲ್ಲ ನೋಡ್ಬೇಕ್ರಿ. ನಮ್ಗೆ ಜನಗಳೇ ಗೊತ್ತಿಲ್ಲದೆ ನಾವು ಮಂತ್ರಿಗಳಾಗ್ಬಿಟ್ರೆ ಹೆಂಗೆ? ಇಲ್ಲಿ ಬರೋರೆಲ್ಲರನ್ನೂ ನಾವು ಜನಗಳು ಗೊತ್ತಾಗೋ ಹಾಗೆ ಮಾಡಬೇಕು. That is Siddaramaiah. ಅದು ಸಿದ್ದರಾಮಯ್ಯನವರ ವೈಯಕ್ತಿಕ ಗುಣ ಮಾತ್ರ ಅಲ್ಲ. ಅವತ್ತು ಹೋದಾಗ ಅವರು ತಾವು ಲೋಹಿಯಾರವರ ಶಿಷ್ಯರು ಅಂತ ಹೇಳ್ಕೊಂಡ್ರು. ಮಹಾತ್ಮ ಗಾಂಧಿಯವರ ಆದರ್ಶಗಳಲ್ಲಿ ಅವರ ನಂಬಿಕೆ ಇದೆ ಅಂತ ಹೇಳ್ಕೊಳ್ತಾರೆ. ಅವತ್ತಿಂದ ಬರೀ ಯಾರೋ ಅಧಿಕಾರದಲ್ಲಿರೋರು ಹೇಳ್ತಾರೆ, ಆದರೆ ಅಧಿಕಾರ ಬಂದ ಮೇಲೂ ಅದನ್ನು ಅನುಷ್ಠಾನಕ್ಕೆ ತರೋದಿದೆಯಲ್ಲ, ಅದು ಬಹಳ ಕಷ್ಟದಲ್ಲಿದೆ. ಈ ಕಾಲದಲ್ಲಂತೂ ಈ ನವ ಯುಗದಲ್ಲಿ ಇವತ್ತಿದೆಯಲ್ಲ, ಇವತ್ತು ನನ್ನ ಡಿಜಿಟಲ್ ಯುಗ, ನನ್ನ ಭಾಷೆನೇ ಸ್ವಿಗ್ಗಿ, ನನ್ನ ಭಾಷೆನೇ ಅಮ್ಮ ಊಟ ಮಾಡಿ ತಿನ್ಸೋ ತಿನ್ನಿಸೋದಲ್ಲ, ಹೋಟ್ಲುಗಳಿಂದ ತರಿಸೋದು, ಇನ್ನೆಲ್ಲೋ ಇರೋದು. ಅಂಥ ಕಾಲದಲ್ಲಿ ಮನುಷ್ಯ ಮತ್ತು ಹೃದಯದ ಮೂಲಕ ಮಾತಾಡೋಂಥ ಒಬ್ಬ ಮನುಷ್ಯ ಇದ್ದರೆ ಅದರ ಆಡಳಿತಗಾರ ಸಿದ್ದರಾಮಯ್ಯ. ನನಗೆ ಸಿದ್ದರಾಮಯ್ಯ ಅದನ್ನು ಇದು ಮಾಡ್ತಾರೆ. ಸಿದ್ದರಾಮಯ್ಯ is the ಓಹೋ ನನಗನ್ಸುತ್ತೆ. ನನಗೆ ಬೇರೆ ಎಲ್ಲ ಎಲ್ಲ ಮಂತ್ರಿಗಳು ನನಗೆ ಮುಖ್ಯಮಂತ್ರಿಗಳು ನನಗೆ ಪರ್ಸ್ನಲಾಗಿ ಗೊತ್ತಿದ್ದರು.